ಬೇರೆ ಜಿಲ್ಲಾ ಮುಖಂಡರು ಯಾರು ಇದ್ರ ಬರ್ರಿ. ನಿಮ್ಮ ಇದು ಸುರ್ಶಲನ್ನ ಒಂದೇ ಸಾರಿ ನೋಡಿ, ಇನ್ನಾದ್ರು ಗಡ್ಬಡ ಆಗ್ಬಾರ್ದು. ಒಂದು ಪ್ರೋಟೋಕಾಲ್. ಯಾರೇ ಬರ್ಲಿ ಅವರು ವೇದಿಕೆ ಮ್ಯಾಗ ಹತ್ತಂಗಿಲ್ಲ ರಾಜಕೀಯವರು. ಸ್ವಾಮಿಗಳು ಬಂದ್ರಂದ್ರ ಇಲ್ಲಿ ಕುರ್ಚಿ ಹಾಕ್ರಿ, ಬೇಕಾದಂತ ಮಹಾತ್ಮರು ಬರ್ಲಿ, ಕಾಲಿಗೆ ಬಿದ್ದು ಗೌರವ ಕೊಡೋನು. ಇಲ್ಲಿ ಕುಂಡ್ರೋದು, ಮಾತಾಡೋದು, ಸ್ವಾಮಿ ದಾರಿಯಿಂದ ಹೋಗ್ಬಿಡೋದು ಅಷ್ಟ. ಒಂದ್ ಸೀರಿಯಸ್ ಮೇಂಟೈನ್ ಮಾಡ್ರಿ. ಇನ್ನೊಂದ್ ನಿನ್ನೆ ವೇದಿಕೆ ಮ್ಯಾಗ ಹೇಳಿದ್ದೆ ನಾನು, ಜಮಖಂಡಿ ರಾಮದುರ್ಗ ತಾಲೂಕಿನೊಳಗ ಒಂದು ಫ್ಯಾಕ್ಟ್ರಿ ಚಾಲು ಇತ್ತು. ಇವತ್ತೈದು ಸಾವಿರ ರೈತರನ್ನ ಕಳಿಸಿ ರಾಮದುರ್ಗ ಫ್ಯಾಕ್ಟ್ರಿ ಸಂಪೂರ್ಣ ಬಂದ್ ಮಾಡಿ ಹೋದ್ರ. ಮೂರ್ ಸಾವಿರದ ಎರಡ್ನೂರ ಮೂವತ್ತೇನು ಘೋಷಣೆ ಮಾಡಿದ್ದಂತ ಇಲ್ಲ. ಗುರ್ಲಾಪುರದೊಳಗೆ ಏನು ಘೋಷಣೆ ಆಕೈತೆ ಅವಾಗ ಫ್ಯಾಕ್ಟ್ರಿ ಚಾಲು ಮಾಡೋದು, ಬಂದ್ ಸಂಪೂರ್ಣ. ಬಿಜಾಪುರ್ ಎಸ್ ಪಿ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರಿಗೆ ಮಾತಾಡೀನಿ. ಎಚ್ ವೈ ಮೇಟಿ ಅವ್ರ ಮನ್ಯಾಗ ಡ್ಯೂಟಿ ಒಳಗ ಅದಾರ ಪಾಪ ಅವರು. ಸಾಹೇಬರ ಹನ್ನೆರಡು ಗಂಟೆ ತನಕ ಟೈಮ್ ತಗೋರಿ, ಬಿಜಾಪುರ್ ಜಿಲ್ಲಾದಾಗ ಒಂದ ಫ್ಯಾಕ್ಟ್ರಿ ಚಾಲು ಆದ್ರ ಹತ್ತು ಸಾವಿರ ಮಂದಿ ಬಿಜಾಪುರ್ ಬಂದ್ ಮಾಡಿಸ್ತೀವಿ ಅಂತ ಹೇಳಿ ಬಂದ್ ಮಾಡಿಸ್ತೀವಿ ಅಂತ ಹೇಳ್ಯಾರ. ಇಲ್ಲೇ ಕೂತ ಎಲ್ಲಾ ಬಂದಾಗ ಆಕೈತೈತಿ, ನೀವು ಗಟ್ಟಿ ಕುಂಡ್ರಿ, ರೈತರಿಗೆ ಅಷ್ಟೇ ಗೌರವ. ಶ್ರೀಶೈಲಣ್ಣ ತಗೋರಿ, ವೇದಿಕೆ ಮೇಂಟೈನ್ ಮಾಡ್ರಿ. ಚಿನ್ನಮುಂಡಿ ಅವ್ರು ಮಾತಾಡ್ರಿ. ನಮ್ಮ ಬೆಳಗಾಂ ಜಿಲ್ಲೆಯ ರೈತ ಜಿಲ್ಲಾ ಮುಖಂಡರು, ಮೂರು ನಾಲ್ಕು ಸಾವಿರ ಟನ್ ಬೆಳೀತಕ್ಕಂಥ ಕಬ್ಬು ಬೆಳೆಗಾರರು ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತ ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡಿಕೊಳ್ತೀವಿ.
ಹಲೋ, ಇಲ್ಲಿ ಕುರ್ಚಿ ವ್ಯವಸ್ಥೆ ಮಾಡ್ಬೇಕ್ರಿ. ಇಲ್ಲಿ ಮಠಾಧೀಶರಿಗೂ ಮತ್ತ ರಾಜಕಾರಣಿಗಳು ಬರಾಕ ಏ ಶಿರ್ಸನ್ ಅಟ ಕುರ್ಚಿ ವ್ಯವಸ್ಥೆ ವ್ಯವಸ್ಥೆ ಮಾಡ್ರಿ. ಇಲ್ಲಿ ವೇದಿಕೆ ಮೇಲೆ, ಇಲ್ಲಿ ವೇದಿಕೆ ಮುಂದ್ ಮುಂಭಾಗದಲ್ಲಿ ಕುರ್ಚಿ ವ್ಯವಸ್ಥೆ ಮಾಡ್ರಿ. ಇವತ್ತಿಗೆ ಏಳನೇ ದಿವಸ ಪಾದಾರ್ಪಣೆ ಮಾಡತ್ತಿ ರೈತ. ಇವತ್ತು ನಾವು ಬೀದಿ ಮೇಲೆ ಕೂತ ನಮ್ಮ ಕಬ್ಬಿನ ಬೆಲೆ ಘೋಷಣೆ ಮಾಡಕ್ ನಾವ್ ಇಲ್ಲಿ ಬಂದು ಕೂತಿದೀವಿ. ಫ್ಯಾಕ್ಟ್ರಿಯನ್ನ ಅವ್ರಿಗೆ ಒಂದ್ ಇಟು ಕಾಳಜಿ ಇಲ್ಲ. ಕಬ್ಬು ಬೆಳಿಬೇಕಾದ್ರ ಅದೇನು ಅಂಗಡಿಯಾಗ ಎಲ್ಲಾರ ಹೋಟೆಲ್ದಾಗ ಸಿಗಂಗಿಲ್ಲ, ಅದು ಭೂಮಿಯಾಗ ಬೆಳಿಬೇಕ. ಹನ್ನೆರಡು ತಿಂಗಳ ಹದಿಮೂರು ತಿಂಗಳ ಕಬ್ಬ ಬೆಳೆಸ್ಬೇಕು. ಅಂತ ತ್ರಾಸ್ನ್ಯಾಗ ನಾವ ಕಬ್ಬ ಬೆಳಿತೀವಿ. ಅದನ್ನ ಸಣ್ಣ ಹುಡುಗನ ಜೋಪಾನ ಮಾಡಿದಂಗ ಮಾಡಿ ನಿಮ್ಮ ಫ್ಯಾಕ್ಟ್ರಿ ಅಂತಂದ್ರ ನೀವು ಒಂದು ತಾಸಿನಿಂದ ಎರಡ್ ಮೂರು ತಾಸಿನಾಗ ಸಕ್ರಿ ಮಾಡ್ತೀರಿ. ಅದ ರೈತರ ಬಿಲ್ ಕೊಡ್ಬೇಕಾದ್ರೆ ನೋವು ಆಕೈತಿ ನಿಮಗ. ಮತ್ತ ನಮಗ ಬಿಲ್ ಕೊಡ್ಬೇಕಾದ್ರ ಮೂರಿಂದ ನಾಲ್ಕು ತಿಂಗಳ ನೀವು ಬಾಕಿ ಎಲ್ಲ ಉಳಿಸ್ಕೋತೀರಿ. ಎಲ್ಲೈತಿ ನ್ಯಾಯ? ಅಲ್ಪ ನೀವು ಹಂಗೆ ಬಾಕಿ ಉಳ್ಸ್ಕೊಂಡ್ರೆ ನಮ್ಗೆ ದುಡ್ಡು ಬಡ್ಡಿ ಹಾಕಿ ಕೊಡ್ರಂಗಾರ ಅಂದ್ರ ನಾವು ಒಪ್ತೀವ.
ಏ ಕೊಂಡ್ರೆ ತಮ್ಮ, ಕೊಂಡ್ರಲ್ಲ ಹೇಳತ್ತಾರ ಸಾಹೇಬ್ರ.
ಅದ ನೀವು ಫ್ಯಾಕ್ಟ್ರಿಯಾಗ ಭೂಮಿ ಲಾಭ, ಆ ಮಳಿ ನೀರ ಬಳಸ್ಬೇಕಾದ್ರೆ ಭೂಮಿ ಲಾಭಕ್ಕ ಅದ ಚಾರ್ಜಿನ ಅಂತ ಕೊಡ್ತೀರಿ.
ಏ ತಮ್ಮ, ಕೊಂಡ್ರ, ನಾಳೆಗೆ ಬರ್ರಿ, ನಾಳೆಗೆ ಬರ್ರಿ ನೀವು. ನಾಳೆ ಬರ್ರಿ ಹೋಗ್ಲಿ.
ಮಳಿನ ನಮ್ಮ ಕಬ್ಬಿಂದ ಸಿಪ್ಪಿ ಹದಿನೆಂಟು ನೂರು ರೂಪಾಯಿ ರೇಟ್ ಹಚ್ತೀರಿ ಒಂದು ಟನ್ನಿಗೆ.
ಎದಕ್ ನಿಂತ್ರಿ ಬಿಸ್ಲಾಗ ಅವನು? ಕೊಂಡ್ರಿ ಇಲ್ಲಿ.
ಮತ್ತ ಅದನ್ನ ಹಂಗ ಮಾಡಿ ನಮಗೊಂದು ಹಾಕ್ತೀವಿ, ಉದುರಿ ಕೊಟ್ರಂಗಾರ ನಾವು ರೈತರು ಬದುಕ್ತೀವಿ.
ಕೊಂಡ್ರು ಟವಲ್ಲಾರ. ಟವಲ್ ಅದು ಬೇಸಾಕ ಬೇಕು ಕೊಡ್ರಿ ಇಲ್ಲಿ ಮುಂದೆ. ತೆಗಿಯೋದನ್ನ ಕೊಳ್ಳಾಗಿಂದ.
ಹಾ, ಅಲ್ಲ, ಸಾಕಷ್ಟು ಪರಿಶ್ರಮ ಐತ್ ನಮಗ. ಇವತ್ತ ಸ್ವತಂತ್ರ ಸಿಕ್ಕ ಎಪ್ಪತ್ತೊಂಬತ್ತು ವರ್ಷ, ಇಲ್ಲಿವರೆಗೆ ರೈತ ಬೆಳೆದಂತ ಬೆಳೆಗೆ ಒಂದ್ ರೂಪಾಯಿ ಬೆಂಬಲ ಸರಿಯಾಗಿ ಸಿಕ್ಕಿಲ್ಲ.
ಏ ಏ
ಅಷ್ಟು ರೈತ ಲಾಸ್ನಾಗ ಅದಾನ. ಇವತ್ತು ನೋಡ್ರಿ, ಗುರ್ಲಾಪುರದಾಗ ಬೀದಿ ಮ್ಯಾಗ ಕುತ್ಕೊಂಡು ಹೋರಾಟ ಮಾಡತ್ತದೇವ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇದ್ರ ಬದಲು ಯಾರೂ ಒಂದಿಟ್ಟು ಚಿಂತಿಲ್ಲ. ಅಲ್ಪ ಜನಪ್ರತಿನಿಧಿ ನೀವು ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ಮೆಂಬರ್ಗಳ, ಎಂ ಎಲ್ ಎಗಳ, ಎಂ ಪಿಗಳ, ಎಂ ಎಲ್ ಸಿಗಳ ಸಾಕಷ್ಟು ಜನ ಆರಿಸ್ಕೊಡಿದ್ರು. ರೈತರಿಗಾಗಿ ನೀವ್ ಏನ್ ಮಾಡ್ಯಾರ? ಏನು ಮಾಡಿಲ್ಲ. ರೈತರಿಗೆ ಏನ್ ಮಾಡಿರಿ? ಬಿಸಿಲಾಗ ಕುಂಡ್ರಾಕ್ ಹಚ್ಚಿರಿ. ಆ ಪಾಪ ನೀವು ತಟ್ಟದ ಬಿಡಂಗಿಲ್ಲ. ನಮಗ ನವೆಂಬರ್ ಒಂದನೇ ತಾರೀಕು ಫ್ಯಾಕ್ಟ್ರಿ ಚಾಲು ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಈ ಫ್ಯಾಕ್ಟ್ರಿ ಮಾಲಕರ ರಾಜ್ಯ ಮೇಲೆ ಒತ್ತಡ ಹೇರಿ ಇಪ್ಪತ್ತನೇ ತಾರೀಕು ಕಾರ್ಖಾನೆ ಚಾಲು ಮಾಡ್ಬೇಕಂತೇಳಿ ಒತ್ತಡ ಹೇರಿ ಆರ್ಡರ್ ಪಾಸ್ ಮಾಡ್ಕೊಂಡ್ ಬಂದ್ರಿ. ಯಾಕಪ್ಪ ಅಂದ್ರ ನಮ್ಮ ಚಳವಳಿಯನ್ನ ಹತ್ತಿಕ್ಕೊಂತ ಕೆಲಸ ಮಾಡತ್ತಿದ್ರಿ ನೀವು. ನಾವು ಬಿಡ್ಲಿಲ್ಲ, ರೈತರು ಕೂಗ್ಲಿಲ್ಲ. ಪ್ರತಿಯೊಂದು ಫ್ಯಾಕ್ಟ್ರಿಗೆ ಹೋಗಿ ನೀವು ಬೆಲೆ ನಿಗದಿ ಮಾಡತಕ ಫ್ಯಾಕ್ಟ್ರಿ ಚಾಲೂ ಮಾಡ್ಬಿಡಂಗಿಲ್ಲ. ಸರ್ಕಾರ ಬೇಕಾದ ಆದೇಶ ಕೊಡ್ಲಿ, ಅದನ್ನ ನಿಲ್ಸೋ ತಾಕತ್ ಯಾರಿಗೈತೆ ಅಂದ್ರ ಈ ಹಸಿರು ಟವಲ್ಗೈತೆ, ಈ ರೈತಗೈತೆ. ನೀವೇನು ತಿಳಿದ್ರು ನಾವು ಆರ್ಡರ್ ಪಾಸ್ ಆದ್ಕೆ ಕಬ್ಬು ಕಳಿಸ್ತಾರ ಅಂತೇಳಿ ರೈತ ಈ ಸಲ ಹಂಗಿಲ್ಲ, ಈ ಸಲ ರೈತ ಹಂಗಿಲ್ಲ, ಒಗ್ಗಟ್ಟಾಗಿದೀವ. ಇತಿಹಾಸ ಇದ, ನಂಜುಂಡ ಸ್ವಾಮಿ ಬರೆದು ಕೊಟ್ಟಂತ ಹಾದಿದ. ಇವತ್ತು ನಾವ ಕರೆಂಟ್ ಅನ್ನ ಫ್ರೀ ಮಾಡ್ಕೋತೀವಿ, ಫ್ರೀ ಆಗಿ ನಾವು ಕರೆಂಟ್ ಚಾಲೂ ಮಾಡ್ತೀವಿ ಅಂದ್ರ ಇದು ರೈತ ಸಂಘ ಹುಟ್ಟಾಕಿದ ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವ್ರು ಹೇಳಿದಂತ ತತ್ವ ಇದು. ಆ ತತ್ವ ಹಾದಿಯಾಗ ಇವತ್ತು ಚಳವಳಿ ಮಾಡಾಕತ್ತಿದೀವಿ. ಅದು ಶಾಂತಿಯುತವಾಗಿ, ಇಲ್ಲಿವರೆಗೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ ನಾವು. ಉಗ್ರ ರೂಪ ತಾಯಿ ರೂಪ ಅಂದ್ರೆ ರೈತರ ನೀವ್ ಯಾರು ಉಳಿಯಂಗಿಲ್ಲ, ಫ್ಯಾಕ್ಟ್ರಿ ಮಾಲಕರು ಉಳಿಯಂಗಿಲ್ಲ, ಯಾರು ಉಳಿಯಂಗಿಲ್ಲ. ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೋ ಮಾಧ್ಯಮ ಮಿತ್ರ ಮುಂದ, ಇಲ್ಲ ಡಿ ಸಿ ಅವ್ರಿಗೆ ಹೇಳಿದ್ವಿ ಅವರೇ ಬಗೆಹರಿಸ್ತಾರ ಅಂತ ಹೇಳ್ತೀರಿ. ಅಲ್ಲಪ್ಪ, ಫ್ಯಾಕ್ಟ್ರಿ ಡಿ ಸಿ ಐತೋ ನಿಮ್ಮದೈತಿ ಫ್ಯಾಕ್ಟ್ರಿ? ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರ, ಇಲ್ರಿ ನಾವ್ ಏನಾರು ಮಾತಾಡ್ರ ತಪ್ಪಾಕೈತಿ ಇಲ್ಲ ಏನಾಗೈತಿ ಬಾಯಿ ತಪ್ಪು ಏನಾಗೈತಿ? ಆ ರೈತರು ಬೀಳ್ಕೊಡ್ರಿ, ನಿಮ್ ನೆನೆಸ್ತಾರ. ಮೊದಲ ಎಲೆಕ್ಷನ್ ಆರಿಸ್ಬರ್ಕಿಂತ ಮೊದಲ ಏ ನಾವ್ ರೈತರ ಪರ ಎಲ್ಲಾ ಕಡೆ ಅಗದಿ ರೈತರಿದ್ದಲ್ಲಿ ಹೋಗುದು ಭಾಷಣ ಮಾಡೋದು ಮಾಡ್ತಿದ್ವಿ. ಈಗ ಆಯ್ತು ಬಂದ್ರಲ್ಲೇ ನಿಮಗೆ ಅದ್ರದ್ದು ಏನು ಕೊಳಮಿಲ್ಲ. ನಿಮ್ಮನ್ನ ಫ್ಯಾಕ್ಟ್ರಿದಾವ ನಮ್ ತಮ್ಮಗೆ ಹೇಳಿನಿ, ನಮ್ಮ ಮಗುಗೆ ಹೇಳಿ ಅಂತ ಹೇಳ್ತೀರಿ. ಏನಾಗೈತಿ ಮಗ? ತಮ್ಮಗೂ ಬೇಡ, ಮಗುಗೂ ಹೇಳೋದು ಬೇಡ, ನೀವೇ ಬಿಲ್ ಘೋಷಣೆ ಮಾಡ್ರಿ. ಸತೀಶ್ ಜಾರಕಿಹೊಳಿ ಅವರ ಜಿಲ್ಲಾ ವಸ್ತು ಇರ್ತಾರೆ, ನಿಮಗೆ ಏನಾಗೈತಿ ಬಿಲ್ ಘೋಷಣೆ ಮಾಡಕ? ಮಂದಿ ಮೇಲೆ ಇದ್ರ ಹತ್ತು ಕೆಲಸ ಮಾಡ್ಬೇಡ್ರಿ. ಡಿ ಸಿ ಅವ್ರು ಏನ್ ಮಾಡೋರು ಪಾಪ, ನೀವ್ ಹೇಳಿದ ಆದೇಶ ಪಾಲನೆ ಮಾಡೋರಟ್ಟ. ಡಿ ಸಿ ಅವ್ರ ಫ್ಯಾಕ್ಟ್ರಿ ಇಲ್ಲ, ಎಲ್ಲಿದ್ ಕೊಡ್ಬೇಕಾದ್ರೆ ಡಿ ಸಿ ಅವ್ರ?
ಇದ ನೀವು ಹತ್ತಕ್ಕೊಂದ ಕೆಲಸ ಮಾಡತ್ತಾರ, ಇದು ನಡೆಯಂಗಿಲ್ಲ, ಇನ್ನು ಮುಂದೆ ಇವು ನಡೆಯಕ್ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರ ರೈತ ಗಟ್ಟಿಯಾಗಿ ನಿಂತಾನ. ನೀವ್ ಎಲ್ಲಾರ ಬಂದು ಇವತ್ತು ಬಿಲ್ ಘೋಷಣೆ ಮಾಡ್ಲಿಲ್ಲ ಅಂದ್ರ ನಿಮ್ಮನ್ನ ಬರ್ತಂದ ಬಿಲ್ ಹಾಕ್ಸೋದು ನಮ್ಗೆ ಗೊತ್ತೈತೆ. ಐತಲ್ಪ ನೀವು ಈ ಫ್ಯಾಕ್ಟ್ರಿ ನೀವು ಫ್ಯಾಕ್ಟ್ರಿ ಇಟ್ಕೊಳಕ ನಾವು ಶೇರ್ದಾರ ಅದೀವಿ, ನಮ್ದು ಹಕ್ಕೈತಿ ನಿಮ್ ಫ್ಯಾಕ್ಟ್ರಿಯಾಗ. ಆ ಬ್ಯಾಂಕಿಗೆ ಒಂದೊಂದು ಪ್ರತಿಯೊಂದು ನ್ಯಾಷನಲ್ ಬ್ಯಾಂಕಿಂದ ನೀವು ಸಾಲ ಪಡೆದಾರೆ, ಸಾಲ ಪಡೆದ ಬ್ಯಾಂಕ್ ನೀವು ಫ್ಯಾಕ್ಟ್ರಿ ಕಟ್ಕೊಂಡಾರೆ. ಆದ್ರೆ ಹೆಸರು ಇರ್ಲಿ ಮೊದಲ ಫ್ಯಾಕ್ಟ್ರಿ ನಿಮ್ದಲ್ಲ, ಅದ ಫ್ಯಾಕ್ಟ್ರಿ ನಮ್ದ. ಎಲ್ಲಾ ಫ್ಯಾಕ್ಟ್ರಿಗಳು ಶೇರ್ ಅದಾವ. ಶೇರ್ ಮಾಡಿದ್ರಪ್ಪ ಎಲ್ಲಾರು, ಎಲ್ಲಾರು ಶೇರ್ ಮಾಡಿದೀವ. ನಮ್ದು ಕೂಡ ಹಕ್ಕೈತಿ ಅಲ್ಲಿ. ಬರೀ ನಿಮ್ದು ಅಟ್ಟ ಅಲ್ಲ ಫ್ಯಾಕ್ಟ್ರಿ, ನಾವು ಕಬ್ಬ ಕೊಡ್ಲಿಕ್ಕೆ ನೀ ಏನ್ ಮಾಡ್ತೀವಿ ಪ್ರಾಣಿಯಲ್ಲಿ? ಮೊದಲ ಬಿಲ್ ಕೊಡಕ್ ಕಲಿ ಮೊದಲ. ಅವಾಗೆಲ್ಲ ರೈತರು ನಂಬ್ತಾರೋ, ನಿನಗೂ ಓಟ್ ಹಾಕ್ತಾರ, ಎಲ್ಲಾ ಮಾಡ್ತಾರ. ಇವತ್ತು ರೈತರ ವಂಚಿಗೆದ್ದವ್ರ. ಆದ್ರೂ ಕೂಡ ನಮ್ಮ ರಾಜ್ಯಾಧ್ಯಕ್ಷ ಅಂತ ಚುನ್ನಪ್ಪಣ್ಣ ಪೂಜಾರಿ, ನಮ್ಮ ಗೌರವಾಧ್ಯಕ್ಷ ಅಂತ ಗುರುಜಿ ಅವರ ಶಾಂತಿಯಿಂದ ಪ್ರತಿಭಟನೆ ಮಾಡೋನು. ಎಲ್ಲಿ ತಕ ನೋಡೋಣ, ಇನ್ನೊಂದ್ ಎರಡು ದಿವಸ ಕಾಲಾವಕಾಶ ಅಂತೇಳಿ ಎಲ್ಲಾರ ಅವ್ರು ಒಂದು ಆರ್ಡರ್ ಪಾಸ್ ಮಾಡ್ಲಿ. ಇವತ್ತು ನೋಡೋದು ನೋಡೇ ಬಿಡೋಣ ಮಾಡ್ಲಿ. ಹೈವೇನು ಬಂದಾಕ ಇಡೀ ಕರ್ನಾಟಕ ಉತ್ತರ ಒಡೆ ಎಲ್ಲ ಬಂದಾಗ ಬಂದ್ ಮಾಡೇ ಮಾಡ್ತೀವಿ ನಾವು. ಇವತ್ತು ರೈತರ ಅಷ್ಟು ಒಕ್ಕಟ್ಟಾಗಿದ್ದೀವಿ ನೋಡ್ರಿ. ಇವತ್ತು ನಮ್ಮ ಹನಗುಂದ ಕೂಡ ನಮ್ಮ ಅವುಗಳ ನಮ್ಮ ಅಕ್ಕಗಳ ಅಡಿಗೆ ಮಾಡ್ಕೊಂಡ ಬರಾಕತ್ಯಾರ. ಅವ್ರು ಹೇಳ್ಯಾರ, ನೀವು ಒಟ್ಟ ಹೋಗ್ಬೇಡ್ರಿ, ನಾವು ಬರ್ತೀವಿ ಅಂತ ಯಾರ ಹೆಣ್ಮಕ್ಳು ಬರತ್ತಾರ ಪ್ರತಿಭಟನೆಗೆ ಇವತ್ತ. ಯಾಕಪ್ಪ ಅಂದ್ರ ನಾವು ನೋಡೋದ ಆರು ಏಳು ದಿವಸ ಆತು, ಅವ್ ಯಾವ ಫ್ಯಾಕ್ಟ್ರಿ ಮಾಲಕ್ ಕೊಡುದಿಲ್ಲ, ನಾವು ಬರ್ತೀವಿ ನೋಡ್ರಿ ಅಂತ ಯಾರ. ಇವತ್ತು ಹೆಣ್ಮಕ್ಳು ಕೂಡ ಇದಕ್ಕೆ ಬರಾಕತ್ತಾರ ಈ ಪ್ರತಿಭಟನೆಗೆ, ಹೋರಾಟಕ್ಕ. ಇವತ್ತು ಇದೇ ಬಂದ್ರೆ ನಮ್ಮ ಹಾರುಗೇರಿ ಡಾಕ್ಟರ್ ಸಾಹೇಬ್ರೆಲ್ಲ ಅವ್ರಿಗೂ ಕೂಡ ನಾವು ವಂದನೆ ಹೇಳ್ಬೇಕಾಕೈತಿ. ಯಾಕಪ್ಪ ಅಂದ್ರ ಮೊನ್ನೆ ನಮ್ಮ ಅಪ್ಪ ವಿಸ ತಗೊಂಡ ಅವಂಗೂ ಕೂಡ ಚಿಕಿತ್ಸೆಯನ್ನ ಮಾಡಿ ಜೀವ ಉಳಿಸುವಂತ ಕೆಲಸ ಅವರು ದೇವ್ರ, ನಿಜವಾದ ದೇವ್ರ ಅವರು ಕೂಡ ಡಾಕ್ಟರ್ ಸಾಹೇಬ್ರು ದೇವ್ರನ. ಯಾಕಪ್ಪ ಅಂದ್ರ ನಮಗೆ ಏನ್ರ ಅನಾಹುತ ಅಂತಂದ್ರ ಫಸ್ಟ್ ಅವರು ನೋಡ್ತಾರ ನಮ್ಮನ್ನ. ನಾವೇನಲ್ಲಿ ಮುಹೂರ್ತ ಕೇಳಿ ಹೋಗೋಣ ಬೇಡ ಅನ್ನಂಗಿಲ್ಲ ಅಂತದೈತಿ. ಇವತ್ತು ರೈತರು ನಾವು ಬಹಳ ಗಟ್ಟಿಯಾಗಿದ್ದೀವಿ. ಈ ತಿಂಗಳಿಂದ ಅನ್ನ ಮಾಡ್ರೆ ಗೊತ್ತಿರ್ಲಿ, ರಾತ್ರಿ ಹಗಲಿ ನಮ್ಮ ರಮೇಶನ ತಾಲೂಕಾ ಅಧ್ಯಕ್ಷರು, ಮಲ್ಲಪ್ಪನ ಅಂಗಡಿ, ಗುರುಗೋಳ ನಮ್ಮ ಅಧ್ಯಕ್ಷರು, ಶ್ರೀಶೈಲ ಅಂಗಡಿ, ಪ್ರತಿಯೊಂದು ಫ್ಯಾಕ್ಟ್ರಿಗೆ ಬೆಳತನ ಅಡ್ಡಾಡಿದ್ವು, ಬೆಳತನ ಅಡ್ಡಾಡಿದ್ವು. ಸೈನಿಕರು ಕೂಡ ಬೆಂಬಲದಾರ. ಪ್ರತಿಯೊಬ್ರು ಪ್ರತಿ ಊರಾನ ಎಲ್ಲಾರು ಹತ್ತತ್ತು ಮಂದಿ ಐವತ್ತು ಮಂದಿ ರೈತರು ಕೂಡಿ ಹೊರಗೆ ಬರೋ ಫ್ಯಾಕ್ಟ್ರಿನೂ ಹಾಕಿವಿ. ರಗಡ ಇಲ್ಲಿ ಕುರ್ಚಿ ಹೋಗಿ ಅಲ್ಲಿ ಪೂಲ್ ಮೇಲೆ ಗಾಡಿನೂ ಬಂದ್ ಮಾಡಿದೀವಿ. ಬಂದ್ ಮಾಡಿ ಆ ಫ್ಯಾಕ್ಟ್ರಿ ಹೇಳಿದ್ವಿ ನಾವು ಯಾರಿಗೆ, ಮಹಾರಾಷ್ಟ್ರ ಫ್ಯಾಕ್ಟ್ರಿ ಅವ್ರಿಗೆ, ಅವರು ಕೂಡ ಇವತ್ತು ಒಪ್ಕೊಂಡ್ರ. ದಾಲ್ಮಿ ಅವರು ಮೂರ್ ಸಾವಿರದ ಐದ್ನೂರ ಐವತ್ತ ಆರ್ ಸಾವಿರದ ಮೂರ್ ಸಾವಿರದ ಆರ್ನೂರು ತಗೊಂಡು ಬಂದಾರ. ಮೊನ್ನೆ ನೋನ್ ಫ್ಯಾಕ್ಟ್ರಿ ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿನ ಒಪ್ಕೊಂಡಾರ. ಈಗಾಗಲೇ ಮಹಾರಾಷ್ಟ್ರದವ್ರ ಒಂದ್ ನೂರ ಇಪ್ಪತ್ತು ಕಿಲೋಮೀಟರ್ ಕಬ್ಬ ಒಯ್ತಾರ ಅವ್ರ. ನಾಲ್ಕರ ಫ್ಯಾಕ್ಟ್ರಿ ಮಗ್ಗದ ಕಬ್ಬ ಐತೆ, ನಿಮ್ಗೆ ರೇಟ್ ಕೊಡಕ ಅದು ನಾಚಿ ಬರ್ಬೇಕು ನಿಮ್ಗ.
ಆ ಇಪ್ಪತ್ತು ಕಿಲೋಮೀಟರ್ದಾಗ ಕಬ್ಬು ಐತೆ. ಇದ ಕರ್ನಾಟಕ ಕಬ್ಬು ಕಣ ಅಟ್ ರೊಕ್ಕ ಕೊಡತ್ತಾರ. ನಿಮ್ಗೇನ್ ದಾಡಗೈತ್ರು? ಆ ಏನಾಗೈತಿ ನಿಮ್ಗೆ? ದಾಡ ಐತಲ್ಲ? ನಮ್ಮ ಕಬ್ಬಿಂದ ತಿಂದು ಉಂಡ ನಿಮ್ಮ ಮಕ್ಕಳ ಮರಿ ಎಲ್ಲ ಜೋಪಾನ ಮಾಡ್ಕೊಂಡಾರಿ. ಅದ್ ಅರ್ಥ ಇಟ್ಕೋರಿ, ಗೊತ್ತಿರ್ಲಿ ನಿಮ್ಗ. ನಾವೆಲ್ಲ ರೈತ ಇಲ್ಲ ಅಂದ್ರ ಯಾರು ಉಳಿಯಂಗಿಲ್ಲ ಈ ಜಗತ್ತಿನಾಗ, ಯಾರು ಉಳಿಯಂಗಿಲ್ಲ. ಇಡೀ ಜಗತ್ತಿಗೆ ಅನ್ನ ಹಾಕೋ ಗುಬ್ಬಿ ಗಿಬ್ಬಿ ಎಲ್ಲ ಕಾಗಿ ಏನ್ ಬೇಕಾದ ಪ್ರಾಣಿ ಇರ್ಲಿ, ಪಕ್ಷಿ ಎಲ್ಲ ಇರ್ಲಿ, ಎಲ್ಲಕ್ಕೂ ಅನ್ನ ಕೂಡ ರೈತನ ಹಾಕವ. ಅಂತ ಒಂದ ವೃತ್ತಿ ರೈತದಾನ. ಇವತ್ತು ನೀವು ಅವನ ಬಿಸಿಲ ನಿಷೇರಿ ಅಂತ ಕೆಲಸ ಮಾಡಬೇಡ್ರಿ ದಯವಿಟ್ಟು. ಇವತ್ತು ಮುಖ್ಯಮಂತ್ರಿ ಅವರ ಅವರು ಯಾರಪ್ಪ ಮಿನಿಸ್ಟರ್ ಕಳ್ಸಾಕ್ತಾರಂತ. ನೀವಿಲ್ಲಿ ಏನ್ ಸಂದೇಶ ತರ್ಬೇಕಪ್ಪ ಅಂದ್ರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡೋಕ್ ಬರ್ಬೇಕ. ಬರ್ಲಿಲ್ಲ ಅಂದ್ರೆ ನಿಮ್ಗೂ ಕೂಡ ಬಿಡಂಗಿಲ್ಲ ಅವ. ಹಾ, ಈಗಾಗಲೇ ವಿಜೇಂದ್ರ ಸಾಹೇಬ್ರು ಇಲ್ಲೇದಾರ, ವಸ್ತಿನದಾರ, ಅವ್ರಿಗೂ ಕೂಡ ಹೇಳಿದ ನಾವ, ನೀವು ಕೂಡ ಬೆಲೆ ಘೋಷಣೆ ಆಗುತ್ತಕ ಮೂರ್ ಸಾವಿರದ ಐದ್ನೂರು ರೂಪಾಯಿ ಫ್ಯಾಕ್ಟ್ರಿ ಅವ್ರ ಘೋಷಣೆ ಆಗುತ್ತಕ ನೀವು ಹೋಗಂಗಿಲ್ಲ ಅಂತ ಹೇಳಿದ್ವು. ಅವರು ಕೂಡ ಒಪ್ಕೊಂಡ ಇಲ್ಲಿ ಧರಣಿ ರಾತ್ರಿ ಹೋ ರಾತ್ರಿ ಧರಣಿ ಅವರು ಇಲ್ಲೇದಾರ. ಅವರು ಕೂಡ ನಾವ ಇವತ್ತ ಒಂದಿನ ಹೇಳಲೇಬೇಕು. ಇವತ್ತ ಅವ್ರ ಹುಟ್ಟುಹಬ್ಬ ಐತಿ ಪಾಪ, ಎಲ್ಲ ಅವ್ರು ಈಶಾ ಮಾಡ್ಕೋತಿದ್ರ. ಅವ್ರಿಗೂ ಇವತ್ತ ಬಿಸಿಲು ಏನೈತೆ ಅಂತ ಗೊತ್ತಾಗ್ಲಿ, ರೈತರ ತ್ರಾಸ ಏನೈತೆ ಅಂತ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿ ರಾಜಕಾರಣಿಗಳಿಗೆ. ಅಂದಾಗ ಇವತ್ತು ರೈತ ಉಳಿತಾನ. ಇವ್ರು ಏಷ್ಯಾಕ್ ಬಂದು ಬಟನ್ ಬಿಡಿ, ಅದು ಆಗು ಇರ್ತಾವ. ಏ ಬಟನ್ ಬಿಡಿ, ಒಂದ್ ಎರಡು ಪಾಯಿಂಟ್ ಹೆಚ್ಚು ಮಾಡು. ಯಾಕೋ ಅವ್ರ ಒಂದ್ ಎರಡು ಪಾಯಿಂಟ್ ಹೆಚ್ಚು ಮಾಡ, ಯಾಕೋ ಎ ಸಿ ಬಟನ್ ಕಮ್ಮಿ ಐತೆ ಇವ್ರ. ಇಲ್ಲಿ ಏನ್ ಹೆಚ್ಚು ಮಾಡು ನಾವ? ಏನು ಇಲ್ಲ ಇಲ್ಲಿ. ಏನ್ ಬೈಗಿನ ಪುಣ್ಯಾತ್ಮರ ಎಲ್ಲಾ ದಾನಿಗಳ ಚತ್ತ, ಅನ್ನ ಪ್ರಸಾದ, ರೊಟ್ಟಿ, ಬುಂದೆ, ಖಜೂರಿ ಎಲ್ಲಾ ಕೊಟ್ಟಾರ. ರೈತಿಗೆ ಏನು ಕಮ್ಮಿ ಇಲ್ಲ. ಹೆಂಗ್ರಿ ಇದಾರ? ಏನು ಕಮ್ಮಿ ಇಲ್ಲ ರೈತಿಗ. ರೈತ ಇವತ್ತು ಹುಟ್ಲಿಲ್ಲ ಬಿತ್ತಲಿಲ್ಲ ನೀವು ಯಾರು ಉಳಿಯಂಗಿಲ್ಲ. ಈ ಜಗತ್ನ್ಯಾಗ ಅನ್ನ ಹಾಕವ್ ರೈತ ಒಬ್ಬ, ರೈತಗಿಂತ ದೊಡ್ಡವ ಯಾವ ಅಲ್ಲ. ಮಾನ್ಯ ಒಬ್ರು ಅಂತಾವೇರ ನಾ ಅವ್ನ್ ಸಾವುಕಾರ ಆತು ಇವ್ನ್ ಸಾವುಕಾರ ಆತು ಯಾರಿಗೂ ಹಾಕೋಬೇಡ್ರಿ. ನಾ ಹಡದ ಅವ್ವ ಅಪ್ಪಗನ್ರಿ, ನಾ ಹಡದ ಅವ್ವ ಅಪ್ಪಗ ನಮ್ಮ ತಾಯಿಗನ್ರಿ, ನಮ್ಮ ಅಣ್ಣಗಳಿಗನ್ರಿ. ಅವ್ರು ನಿಜವಾದ ಸಾವುಕಾರ. ಯಾರು ಓಟ್ ಹಾಕ್ಸೋದು ಆಯ್ಸ್ ಬಂದಾರ ಸಾವುಕಾರ ನಮ್ಮ ಮೇಲೆ ತನ್ನುವಂಗಿಲ್ಲ. ಹೆಂಗ್ರಿ? ಇನ್ನ ಮುಂದ ಮುಂದೆ ಬರುವಂತ ಪಂಚಾಯತಿ ಎಲೆಕ್ಷನ್ದಾಗ ರೈತ ಸಂಘದವರ, ರೈತರ, ಬಡವ್ರ ನಿಂದ್ರಿ ನೀವು, ನೀವ ಆಚೆ ಬರ್ಬೇಕ. ಯಾವ ಪಕ್ಷದವ ಬಿಜೆಪಿ ಕಾಂಗ್ರೆಸ್ ಯಾರು ಓಟ್ ಹಾಕ್ಬೇಡ್ರಿ, ಯಾರು ಒಟ್ಟ ಓಟ್ ಹಾಕ್ಬೇಡ್ರಿ. ಇವತ್ತು ರೈತ ಕೂಡ ನಿಮ್ಮನ್ನ ಬೀದಿ ಕುಣಿಸ್ಯಾರ. ನಾಳೆ ರೈತರು ಯಾರು ವಿಧಾನಸೌಧ ಇದ್ರ ನಾವು ಕೇಳಕ್ಕಾಕೈತೆ. ಈಗ ಯಾರು ಕೇಳೋದು? ಎಲ್ಲ ತುಡುಗರ ಕೇಳೋದಾಗೈತೆ. ಹಾಗಾಗ್ರಿ ತುಡುಗ್ರಿ ಇವ್ರ. ಇವತ್ ನೋಡ್ರಿ ಅವ್ರ ಆಸ್ತಿಗಳ ಡಬಲ್ ಡಬಲ್ ಆಗಿದಾವ. ನೀವೇನ ಆಸ್ತಿ ತಗೊಂಡ್ರಪ್ಪ ಬ್ಯಾಂಕ್ ಸಾಲ ತೀರ್ಸುದಾಗತ್ತ ನಮಗ. ಅಂತ ತ್ರಾಸ್ನಾಗ ರೈತ ದಿನ ಇವತ್ತ ರೈತ ಉಳಿಬೇಕಾದ್ರ ಇವ್ರ ಏನೈತೆ ಬೆಲೆ ಘೋಷಣೆ ಮೂರುವರೆ ಸಾವಿರ ಕಂಪಲ್ಸರಿ ಮಾಡ್ಲೇಬೇಕಂತ ಹೇಳಿ ನಾವು ಆಗ್ರಹ ಮಾಡ್ತೀನಿ. ಇನ್ಕ ತನಕ ಮಾತಾಡಕ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಗುರುಗಳಿಗಾಗಲಿ ಎಲ್ಲರೂ ಗಣ್ಯಮಾನ್ಯರಿಗೆ ನನ್ನ ನಮಸ್ಕಾರ.